ಹಾಯ್ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇದು ಒಂದು ಸಂಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ನಾವು ಊರಿಗೆ ಬಂದಿದ್ದೀವಿ, ನಮ್ಮ ಊರಿಗೆ ರಾಜೋಳಿ ಅಂತ ಹೇಳಿ. ಹಾಗೆ ಊರಿಗೆ ಬಂದು ಹಾಗೆ ಹೊಲದಲ್ಲಿ ಸುತ್ತಾಡ್ಕೊಂಬರೋಣ, ಏನೆಲ್ಲ ಬೆಳೆ ಹಾಕಿದ್ದೀವಿ ನೋಡ್ಕೊಂಬರೋಣ ಅಂತ ಹೇಳಿ ಬಂದಿದ್ದೀವಿ. ಬನ್ನಿ ನೋಡೋಣ ಅಂತ. ನೋಡಿ ನಮ್ಮ ಹೊಲ, ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀವಿ, ತೊಗರಿ ಬುಡ್ಡೆ ಅಂತಾರಲ್ವ, ತೊಗರಿ ಕಾಳು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಹಸಿ ಇದ್ದಾಗ. ನಾವು ಚಿಕ್ಕವರಿದ್ದಾಗ ಹಾಲಿಡೇಸ್ ಕೊಟ್ಟು ಸಮ್ಮರ್ ಹಾಲಿಡೇಸಲ್ಲಿ ಊರಿಗೆ ಹೋದರೆ ಬರೀ ಇದೇ ತೊಗರಿ ಬುಡ್ಡೆನೇ ತಿಂತಾಯಿದ್ವಿ. ಅದನ್ನೆಲ್ಲ ಹರ್ಕೊಂಡು ಬಂದು ಉಪ್ಪು ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಬಂದರೆ ನೋಡಿ ಎಲ್ಲ ರೀತಿ ತರಕಾರಿಗಳ ಹಾಗೆ ಕಾಳುಗಳನ್ನು ಬೆಳೆಸಿದ್ದೀವಿ. ಪಾಲಕ್, ಪುಂಡೆ ಪಲ್ಯ, ಮೆಂತೆ, ಬದನೆಕಾಯಿ, ಟೊಮಾಟೊ, ಈ ರೀತಿ ತರಕಾರಿಗಳನ್ನು ಬೆಳೆಸಿದ್ದೀವಿ. ನೋಡಿ ಇದು ಮುಳ್ಳು ಬದನೆಕಾಯಿ, ಇನ್ನೂ ಸಣ್ಣದಿದೆ, ಹುಳನೂ ಇದ್ದಾವೆ ಇದಕ್ಕೆ. ಹಾಗೆ ಕಾಳುಗಳನ್ನು ಬೆಳೆಸಿದ್ದೀವಿ. ಏನಂತಾರೆ ಇದು ಹಲಸಂದೆ ಕಾಳು, ಹೆಸರು ಕಾಳು, ಈ ರೀತಿ ಕೆಲವು ಕಾಳುಗಳನ್ನು ಸಹ ಬೆಳೆಸಿದ್ದೀವಿ. ಇನ್ನೊಂದು ಉದ್ದಿನಬೇಳೆ ಅಂತಾರಲ್ವ, ಅದೂ ಇದೆ ಇಲ್ಲಿ, ಅದನ್ನು ಹಾಕಿದ್ದೀವಿ. ನೋಡಿ ನೀರು ಕಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಕೆಸರಿದೆ, ನಡಿಕ್ಕೆ ಸ್ವಲ್ಪ ತ್ರಾಸಾಗ್ತಾ ಇದೆ. ನೋಡ್ಬೋದು. ಆ ಕಡೆ ಎಲ್ಲ ಮೆಣಸಿನ್ಕಾಯಿ ಇದೆ, ಈ ಕಡೆ ಎಲ್ಲ ಕೆಲವು ತರಕಾರಿ ಕಾಳುಗಳನ್ನು ಹಾಕಿದ್ದೀವಿ. ನೋಡಿ ನಮ್ಮ ಮನೆಯವರು ಬಿಡಿಸ್ಕೊಡ್ತಾ ಇದ್ದಾರೆ ಕಾಳನ್ನು. ಇದು ಹೆಸರು ಕಾಳು. ಹಾಂ, ಚೆನ್ನಾಗಿದೆ, ಒಂಥರ ಸ್ವೀಟ್ ಸ್ವೀಟಾಗಿ ಹಾಲು ಹಾಲಾಗಿ ಬರ್ತಾ ಇದೆ. ಇಳೀವಿದಾವ ಇನ್ನು ಕಾಳುಗಳು. ನೋಡಬಹುದು ಹೆಸರು ಕಾಳು.
ಇದು ನೋಡಿ, ಅಲ್ಲಿ ರಾಜಗಿರಿ ಪಲ್ಯ ಅಂತಾರಲ್ವ, ಅದು ಎಷ್ಟು ದೊಡ್ಡದಾಗಿ ಆಗಿದೆ ಗಿಡ, ಅಥವಾ ತಿರುಗ್ಸಾಲಿನೂ ಅಂತಾರೆ ಅದನ್ನು. ಹಾಗೆ ಕೆಲವು ಮೆಣಸಿನ್ಕಾಯಿನ ನಾನು ಬಿಡಿಸ್ಕೊಂಡೆ, ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆಗೆ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ನಾನು. ಹಾಂ, ಸ್ವಲ್ಪ ಘಾಟಿದೆ, ಇಲ್ಲಿ ಒಳಗಡೆ ಬಂದರೆ ಘಾಟ್ ಅನಿಸುತ್ತೆ. ನಮ್ಮ ಪುಟಾಣಿಗಳು ಕಾಣ್ತಾ ಇಲ್ಲ ಅಂದ್ಕೊಂಡ್ರಾ? ನಮ್ಮ ಪುಟಾಣಿಗಳು ಅಲ್ಲಿ ಎಲ್ಲ ಕೆಸರಿದೆ ಅಂತೇಳಿ ಒಳಗಡೆ ಬರ್ತಾನೆ ಇಲ್ಲ, ಆ ಕಡೆ ಕೂತಿದ್ದಾರೆ. ಅವ್ರಿಗೆ ತಿನ್ನಲಿಕ್ಕೆ ಎಲ್ಲ ಕೊಟ್ಟು ಬಂದಿದ್ದೀನಿ, ಕಾಳು ಎಲ್ಲ. ನೋಡಿ, ಇದೇ ನಮ್ಮ ಹೊಲ. ಹಾಂ, ಹಾಗೆ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ಇವತ್ತು ಪಲ್ಸ್ ಪೋಲಿಯೋ ದಿನ, ಪೋಲಿಯೋ ಹಾಕ್ತಿದ್ದಾರೆ. ಹಾಗೆ ದಾರಿ ಮಧ್ಯೆ ಪೋಲಿಯೋನ ಹಾಕಿಸ್ಕೊಂಬಂದ್ವಿ. ಆ ಒಂದು ವಿಡಿಯೋನ ನೋಡ್ಕೊಂಬನ್ನಿ. ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಪೋಲಿಯೋನ ಹಾಕಿಸಿ, ಯಾರೂ ಮರಿಬೇಡಿ. ಇದು ಎಲ್ಲರಿಗೂ ಗೊತ್ತಿರಬೇಕು, ಇದು ಬಾರೆಹಣ್ಣು ಅಂತಾರೆ. ಸಣ್ಣ ಬಾರೆಹಣ್ಣು ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಸ್ವೀಟ್ ಸ್ವೀಟಾಗಿ. ಬಟ್ ಹುಳ ಜಾಸ್ತಿ ಇದರಲ್ಲಿ, ನೋಡಿ ತಿನ್ನಬೇಕಾಗುತ್ತೆ. ಇದು ಅಲ್ಲೇ ಹೊಲದ ಹತ್ರನೇ ಸಿಕ್ಕಿತ್ತು ನನಗೆ. ಇದು ಚಿಕ್ಕ ವಯಸ್ಸಲ್ಲಿ ಬಹಳ ತಿಂತಾಯಿದ್ವಿ, ಆ ಮಧ್ಯೆ ತಿನ್ನಲಿಕ್ಕೆ ಆಗಿರಲಿಲ್ಲ. ಇವತ್ತು ಮತ್ತೆ ತಿನ್ನೋ ಹಾಗಾಯಿತು. ಇದು ಇವತ್ತಿನ ವ್ಲಾಗ್ ಇದಾಗಿತ್ತು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.